ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸೊ ಆರಾಮಿದ್ದೀರಾ?
ಹ್ಞೂ ರೀ, ಆರಾಮಿದ್ದೀನಿ ನೋಡ್ರಿ.
ಉತ್ತರ ಕರ್ನಾಟಕ ನೀವು?
ಹೌದ್ರಿ, ಅಣ್ಣಿಗೇರಿ ಗದಗ ಹತ್ರ ರೀ, ಹುಬ್ಳಿಗೆ ಹತ್ರ.
ಹ್ಞೂ. ಅಣ್ಣಿಗೆ ಅಣ್ಣಿಗೆರೆ.
ಹ್ಞೂ ರೀ.
ಸೊ ramesh sharma ಅವರು ಅವ್ರು ಕೊಡೋ ಪರಿಹಾರ ಯಾವ ರೀತಿ ಅನಿಸುತ್ತೆ ನಿಮಗೆ?
ಹ್ಞೂ ರೀ
ಏನು ಚೇಂಜಸ್ ಕಾಣಿಸಿದೆ ನಿಮ್ಮ ನಿಮಗೆ ಸ್ವಂತ ಏನು ಅನುಭವ ಆಗೈತೆ ಸರ್?
ಸರ, ಅನುಕೂಲತೆ ಆಗೈತ್ರಿ.
ಹ್ಞೂ
ಸ್ವಲ್ಪ ಬ್ಯಾಂಕ್ ಲೋನ್ ಆಗಿರ್ಬೋದ್ರಿ, ಆ, ಸ್ವಲ್ಪ ರಿಯಲ್ ಎಸ್ಟೇಟ್ನೊಳಗ ಸ್ವಲ್ಪ ಸಕ್ಸಸ್ ಆಗೈತ್ರಿ.
ಹ್ಞೂ ಹ್ಞೂ
ಚಲೋ ಅನುಕೂಲ ಆಗೈತಿ.
ಹ್ಞೂ
ಅನುಕೂಲ ಆಕೋತ ಹೊಂಟೈತ್ರಿ.
ಹ್ಞೂ
ಸ್ವಲ್ಪ ಇನ್ನೊಂದು ಕೆಲವೊಂದಿಷ್ಟು ವೆಹಿಕಲ್ ನಂಬರ್ ಕೊಡ್ತೀನಿ ಅಂದಾರ್ರಿ.
ಹ್ಞೂ
ಒಂದ್ ಗಾಡಿ ಬೊಲೋರೋ ತೊಗೊಂಡ್ ಹಾಕ್ತೇನ್ರಿ ಹೊಸದು.
ತಗೊಳ್ತಾ ಇದ್ದೀರಾ?
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ
ಅದೊಂದ್ ಸ್ವಲ್ಪ ವೆಹಿಕಲ್ ನಂಬರ್ ಹೇಳೇವ್ರಿ, ಹೇಳ್ತೀನಿ ಅಂದಾರ್ರಿ.
ಹ್ಞೂ ಹ್ಞೂ
ಇನ್ನೊಂದು ಬೈಕ್ ನಂಬರ್ ಒಂದ್ ಚೇಂಜ್ ಮಾಡಂತ ಹೇಳ್ರಿ.
ಹ್ಞೂ
ಇನ್ನ ಮಾಡಿಲ್ಲ ರೀ ಅದನ್ನ. ಇದು ಈ ಗಾಡಿ ತಗೊಂಡ್ಮೇಲೆ ಅದ ಮಾಡಿ.
ಹ್ಞೂ ಹ್ಞೂ ಸೂಪರ್. ಎಷ್ಟು ತಿಂಗಳಾಯಿತು ಸರ್ ನೀವು ramesh sharma ಅವ್ರನ್ನ ಸಂಪರ್ಕ ಮಾಡಿ?
ಒಂದ್ ಮೂರ್ ತಿಂಗಳ ಆಯ್ತ್ರಿ.
ಹಾಂ, ಮೂರು ತಿಂಗಳಿಂದ ಏನೆಲ್ಲ ಅಭಿವೃದ್ಧಿ ನಿಮಗೆ ಕಣ್ಣಿಗೆ ಕಂಡೈತೆ?
ಹಾನ್ ರೀ, ಚಲೋ ಅನ್ಸೈತ್ರಿ. ಒಂದ್ ಮೊಬೈಲ್ ನಂಬರ್ ಚೇಂಜ್ ಮಾಡಕ್ ಹೇಳಿದ್ರಿ ಅವ್ರ.
ಹ್ಞೂ
ಆ ಮೊಬೈಲ್ ನಂಬರ್ ಅವ್ರ ಹೇಳಿದ್ರಿ, ನಂಬರ್ ಇಂಥ ನಂಬರ್ ತಗೋರಿ ಅಂತ ಹೇಳ್ರಿ.
ಹ್ಞೂ
ಚಲೋ ಅನುಕೂಲ ಆಗೈತಿ. ಆ ನಂಬರ್ಲಿಂದ ಚಲೋ ಅನುಕೂಲ ಆಗೈತಿ.
ಓಕೆ. ಹಾಂ.
ಸ್ವಲ್ಪ ಮುಂದ ಬರ್ಬರ್ತಾ ಇನ್ನ ಚಲೋ ಆಗ್ಬೋದ ಅನ್ಸೈತ್ರಿ.
ಹ್ಞೂ ನೀವೇನು ಮಾಡ್ತೀರಾ ಸರ್ ನಿಮ್ಮ ಉದ್ಯೋಗ?
ಅಗ್ರಿಕಲ್ಚರ್ ಐತ್ರಿ, ಮತ್ತ ರಿಯಲ್ ಎಸ್ಟೇಟ್ ಇದು ಮಾಡ್ತೇನ್ರಿ.
ಹಾಂ,
ಪ್ಲಾಟ್ ಪ್ಲಾಟ್ ಸೇಲ್ ಮಾಡ್
ಓಕೆ, ಸೈಟ್ಗಳು ಸೇಲ್ ಮಾಡ್ತೀರಾ?
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ
ಅವ್ರ ಪರಿಹಾರ ತಗೊಂಡ್ ಒಂದ್ ಎರಡ್ ಒಂದ್ ಹದಿನೈದ್ ದಿವ್ಸದಾಗ ಒಂದ್ ಸೈಟ್ ಸೇಲ್ ಆತ್ರಿ, ಎರಡ್ ರೀ.
ಹ್ಞೂ ಹ್ಞೂ
ಹಂಗ ಬರ್ಬರ್ತ ಬರ್ಬರ್ತ ಇಂಪ್ರೂವ್ಮೆಂಟ್ ಆಗ್ಕೊಂತ.
ನೀವು ಬೇರೆ ಸೈಟ್ ತೊಗೊಂಡು ಅದನ್ನು ಮತ್ತೆ ಇನ್ನೊಬ್ರಿಗೆ ಸೇಲ್ ಮಾಡೋದಾ, ಯಾವ ರೀತಿ ಸರ್?
ಇಲ್ರಿ, ನಮ್ದೇ ಇತ್ರಿ, ಓನ ಇತ್ರಿ.
ಹಾಂ, ಓಕೆ.
ಅಲ್ಲಿಂದ ನಂಗ ಅದೊಂದ್ ಸ್ವಲ್ಪ ಅನುಕೂಲತೆ ಆತ್ರಿ. ಮತ್ ಬ್ಯಾರೆ ನಾವು ಹೊಲಾನು ತಗೊಂಡ್ ಹಾಕ್ತೇನ್ರಿ ಅದು ಸೇಲ್ ಆಗಿಂದ್ರಿ.
ಹ್ಞೂ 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 ಹ್ಞೂ
ಒಂದ್ ಹತ್ತ್ ಎಕರೆ ಜಮೀನ್ ತಗೋಬೇಕ್ ಅನ್ನೋದ ಐತ್ರಿ.
ಹ್ಞೂ
ಸದ್ಯದ ಮಟ್ಟಿಗೆ ಇನ್ನು ಅದು ಒಂದ್ ಸ್ವಲ್ಪ ವ್ಯವಹಾರ ಆಗ್ಬೇಕಿತ್ರಿ. ಒಂದ್ ಎರಡ್ ಎಕರೆ ವ್ಯವಹಾರ ಆಗ್ರಿ, ಒಂದ್ ಹತ್ತ್ ಎಕರೆ ತಗೊಂಡ್ ಹಾಕ್ತೇನ್ರಿ.
ಹ್ಞೂ ಹ್ಞೂ ಸೂಪರ್. ಸೊ ಒಂದು ರೀತಿ
ಈಗ ಸಮೀಪ ಬಂದ್ ನಿಂತೈತ್ರಿ ಅದ ವ್ಯವಹಾರ.
ಹಾಂ ಹಾಂ
ನಾನ ಸ್ವಲ್ಪ ಕಮ್ಮಿ ರೇಟ್ ಐತ ಅನ್ನೋ ಸಂಬಂಧ ನಿಂದ್ರಸೇನ್ರಿ ಅಷ್ಟ.
ಓಕೆ ಓಕೆ. ಅಂದರೆ ಎಲ್ಲ ಕೆಲಸಗಳು ಆಗ್ತಾ ಇದ್ದಾವೆ ನಿಮಗೂ?
ಆಗ್ತಾವ್ರಿ, ಆಕ ಆಕತಾವ್.
ಹ್ಞೂ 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 ಅಂದರೆ ನಿಮಗೆ ಬರೀ ಫೋನ್ ನಂಬರ್ ಅಷ್ಟೇ ಚೇಂಜ್ ಮಾಡಿರೋದು, ಇನ್ನೂ ಬೇರೆ ಪರಿಹಾರಗಳು ಹೇಳಿ ಹೇಳಿರೋದನ್ನು ನೀವು ಇನ್ನೂ ಮಾಡಿಲ್ಲ?
ಮಾಡಿಲ್ಲ ರೀ, ಬರೇ ಜಸ್ಟ್ ಫೋನ್ ನಂಬರ್ ಚೇಂಜ್ ಮಾಡೇನ್ರಿ.
ಹ್ಞೂ ಹ್ಞೂ ಅಂದರೆ ಅದೆಲ್ಲ ಮಾಡಿದ್ಮೇಲೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟು.
ಅದೊಂಥರ ಹ್ಞೂ ರೀ, ಆಗತ್ತೆ ರೀ, ಆಗೈತ್ರಿ.
ಹ್ಞೂ ಹ್ಞೂ ಸೊ ಇದು ನಿಮಗೆ ಇಷ್ಟ ಆಗೈತೆ. ramesh sharma ಅವ್ರ ಹತ್ರ ನೀವು ಈ ಪರಿಹಾರ ಪಡ್ಕೊಂಡ್ಮೇಲೆ ನಿಮಗೆ ಖುಷಿ ಇದೆ, ಇಷ್ಟ ಆಗಿದೆ ಇದು.
ಹ್ಞೂ ರೀ, ಆಗೈತ್ರಿ.
ಸೊ ಒಳ್ಳೇದಾಯಿತು. ಈಗ ಧೈರ್ಯವಾಗಿ ನೀವು ಹೇಳ್ಬೋದು ಬೇರೆ ಬೇರೆ ಜನಕ್ಕೆ,
ಹಾ, ಹೇಳ್ಬೋದ್ರಿ.
ಹಾಂ, ramesh sharma ಅವ್ರ ಹತ್ರ ನೀವು ಸಹ ಪರಿಹಾರ ಪಡ್ಕೋಬೋದು ಅಂತ.
ಹ್ಞೂ ರೀ, ಹೇಳ್ಬೋದು.
ಹ್ಞೂ ಸೊ ಒಳ್ಳೇದಾಯಿತು ನಿಮ್ಮ ಜೊತೆ ಮಾತಾಡಿ. ನಮಸ್ಕಾರ ಸರ್.
ನಮಸ್ಕಾರ.
ಓಕೆ, ಅಂದರೆ ಈಗ ರಮೇಶ್ ಅವರೇ, ಈಗ ಇವ್ರು ಬಂದು ರೈತರು ಪ್ಲಸ್ ರಿಯಲ್ ಎಸ್ಟೇಟ್ ಮಾಡ್ತಾರೆ ಈಗ.
ಹೌದು ಸರ್, ಹೌದು.
ಇನ್ನೂ ಅವರು ಬರೀ ನಂಬರ್ ಅಷ್ಟೇ ಚೇಂಜ್ ಮಾಡಿದ್ದೀನಿ, ಬೇರೆ ಏನೂ ಮಾಡಿಲ್ಲ ಅಂತ.
ನಂಬರು ಮತ್ತು ಸಣ್ಣ ಪುಟ್ಟ ಪರಿಹಾರಗಳು ಮಾಡ್ಕೊಂಡಿದ್ದಾರೆ. ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡ ಪರಿಹಾರಗಳೆಲ್ಲ ಹೇಳಿದ್ದೆ ಅವ್ರಿಗೆ.
ಹ್ಞೂ
ಅದು ಅವರು ತುಂಬ ಜನ ಏನು ಮಾಡ್ತಾರೆ ಅಂದರೆ, ನಮ್ಮ ವೀಕ್ಷಕರು ನಾನು ಹೇಳೋದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡಿಬಿಡ್ಬೇಕು.
ಹ್ಞೂ ಹ್ಞೂ
ಏನು ಮಾಡ್ತಾರೆ, ಸ್ವಲ್ಪ ಮಾಡಿದ ತಕ್ಷಣವೇ ಒಂದು ಒಳ್ಳೇದು ಒಳ್ಳೇದಾಗ್ಬಿಡುತ್ತೆ ಅವ್ರಿಗೆ.
ಸುಮ್ಮನೆ ಆಗಿಬಿಡ್ತಾರೆ.
ಸ್ವಲ್ಪ ಆಗಿದ ತಕ್ಷಣ ಒಳ್ಳೇದಾಗಿದ ತಕ್ಷಣ ಸುಮ್ಮನೆ ಆಗ್ಬಿಡ್ತಾರೆ, ಒಳ್ಳೇದಾಯ್ತಲ್ಲ ಅಂತ.
ಹ್ಞೂ
ಅದೇನಾಗುತ್ತೆ ಅಂದರೆ ಒಂದು ಮೂರು ನಾಲ್ಕು ತಿಂಗಳು ಚೆನ್ನಾಗಿ ಕೆಲಸ ಮಾಡುತ್ತೆ.
ಹ್ಞೂ
ಅದಾದಮೇಲೆ ಮತ್ತೆ ಸ್ವಲ್ಪ ಡೌನ್ ಆಗ್ತಾ ಬರ್ತಾರೆ. ಮತ್ತೆ ಫೋನ್ ಮಾಡ್ತಾರೆ, ಗುರುಗಳೇ ಈ ಥರ ಸ್ವಲ್ಪ ಡೌನ್ ಆಯ್ತಿಲ್ಲ, ಹಣಕಾಸಿನ ವಿಚಾರದಲ್ಲಿ ಎಲ್ಲ ಸ್ಟ್ರಕ್ ಆಗಿದೆ, ಯಾವುದು ಬರೋದು ಬರ್ತಾ ಇಲ್ಲ ಅಂದರೆ ಬಿಸ್ನೆಸ್ ಮಾಡಿಬಿಡ್ತೀರ, ಯಾರೋ ಕೊಡೋ ಹಣಗಳು ಕೊಡ್ತಾ ಇಲ್ಲ, ಸ್ಟ್ರಕ್ ಆಗಿಬಿಟ್ಟಿದೆ, ಬಿಸ್ನೆಸ್ ನಡೀತಾ ನಡೀತಾ ಇದೆ, ಬರೋ ಹಣ ಬರ್ತಾ ಇಲ್ಲ ಅಂತ.
ಹ್ಞೂ ಸ್ಟಕ್ ಆಗ್ತದೆ. ಹ್ಞೂ
ಏನು ಪರಿಹಾರ ಮಾಡಿದ್ರೆ ಅಂದರೆ ಹೇಳಿದ್ರಲ್ಲಿ ಅರ್ಧನೇ ಮಾಡಿರ್ತಾರೆ, ಪೂರ್ತಿ ಮಾಡಿರಲ್ಲ. ಆ ಪೂರ್ತಿ ಕಂಪ್ಲೀಟ್ ಮಾಡಿಬಿಡ್ಲಿ, ಅವ್ರಿಗೆ ಯಾವುದೇ ರೀತಿ ಸಮಸ್ಯೆ ಇರಲ್ಲ, ಅವ್ರ ಜೀವನದಲ್ಲಿ ಬೆಳೀತಾ ಹೋಗ್ತಾರೆ.
ಹ್ಞೂ
ನೋಡಿ, ಅವರು ಬುಲೋರಾ ಗಾಡಿ ಹೊಸದು ಬುಕ್ ಮಾಡಿದ್ದಾರೆ, ಅದಕ್ಕೂ ಮುಹೂರ್ತ ಎಲ್ಲ ನಾನೇ ಕೊಟ್ಟಿದ್ದೆ.
ಹ್ಞೂ ಹ್ಞೂ
ನಾವು ನಾನು ಕೊಡೋ ಮುಹೂರ್ತ ತುಂಬ ವೆರಿ ಇಂಪಾರ್ಟೆಂಟ್ ಸರ್. ನಾನು ಮೊದಲು ಹಳೆ ಎಪಿಸೋಡಲ್ಲಿ ಕೂಡ ನಮ್ಮ ಎಪಿಸೋಡ್ಗಳಲ್ಲೆಲ್ಲ ಹೇಳಿರ್ತೀನಿ, ನಾವು ಯಾವುದೇ ಒಂದು ಉನ್ನತ ಕೆಲಸ, ಒಂದು ವೆಹಿಕಲ್ ತೊಗೊಳೋದಾಗಿರ್ಬೋದು, ಟೂ ವೀಲರಿಂದ ಹಿಡಿದು ಕಾರು, ಬೈಕ್ ಏನೇ ತೊಗೋಬೇಕಾದ್ರೂ, ಮತ್ತು ಮನೆ ಗೃಹ ಪ್ರವೇಶ, ಮತ್ತು ಯಾವುದೇ ಒಂದು ಆಫೀಸ್ ಓಪನಿಂಗು, ಇದಕ್ಕೆಲ್ಲ ಮುಹೂರ್ತಗಳಿರುತ್ತೆ ಸರ್.
ಹ್ಞೂ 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 ಹ್ಞೂ
ಒಳ್ಳೆ ಗಳಿಗೆ ಮುಹೂರ್ತನ ನೋಡಿ ಕೊಡಬೇಕು.
ಹ್ಞೂ
ಸುಮ್ಮನೆ ಏನೋ ಪೇಪರಲ್ಲೆಲ್ಲ ಪಂಚಾಂಗ ನೋಡಿ ಕೊಡೋದು ಅದು ಬೇರೆ.
ಹ್ಞೂ
ಎಲ್ಲರೂ ಎಲ್ಲರಿಗೂ ಅವ್ರವ್ರ ಜ್ಞಾನ ಅವ್ರವ್ರಿಗಿರುತ್ತೆ. ನಾನು ಕೊಡೋ ಮುಹೂರ್ತ ಬಂದು ತುಂಬ ವೆರಿ ಇಂಪಾರ್ಟೆಂಟಾಗಿ ಕೊಡ್ತೀನಿ.
ಹ್ಞೂ
ಆ ಟೈಮಲ್ಲಿ ಆ ಗಳಿಗೆಲ್ಲ ಆ ಕೆಲಸ ಮಾಡಿದ್ರೆ ಅವರು ಮುಟ್ಟಿದ್ದೆಲ್ಲ ಚಿನ್ನನೇ. ತುಂಬ ಜನ ಹೇಳ್ತಾ ಇರ್ತಾರೆ, ಒಳ್ಳೆ ಗಳಿಗೆಲಿ ಇವತ್ತು ನಾವೊಂದು ಒಳ್ಳೆ ಗಳಿಗೆಲಿ ನಮ್ಮ ಮನೇಲಿ ಒಂದು ವೆಹಿಕಲ್ ಬಂತಪ್ಪ, ಅದು ಬಂದಮೇಲೆ ಹತ್ತು ವೆಹಿಕಲ್ ಆಯಿತು ನಮಗೆ ಅಂತ ಹೇಳೋರು ಎಷ್ಟೋ ಜನ ಇದ್ದಾರೆ.
ಇದ್ದಾರೆ.
ಅದೇ ಥರನೇ ನಾವು ಗಳಿಗೆ ಮುಹೂರ್ತ ಟೈಮಿಂಗ್ ಹುಡುಕ್ ಕೊಡ್ತೀವಿ.
ಹ್ಞೂ
ಅದು ವೆರಿ ಇಂಪಾರ್ಟೆಂಟಾಗಿ ಕೆಲಸ ಮಾಡುತ್ತೆ ಅವ್ರಿಗೆ.
ಹ್ಞೂ
ಮತ್ತು ನಾವು ಅವ್ರಿಗೆ ತುಂಬ ಒಳ್ಳೊಳ್ಳೆ ಪರಿಹಾರ ಕೊಟ್ಟಿರ್ತೀವಿ ಸರ್. ನಾವು ಕೊಡೋ ಪರಿಹಾರ ಎಲ್ಲ ಸುಮ್ಮನೆ ಸಣ್ಣ ಪುಟ್ಟ ಪರಿಹಾರಗಳು ಇರ್ಬೋದು ಅದು, ಬಟ್ ದೊಡ್ಡ ದೊಡ್ಡ ಪರಿಹಾರನೂ ಕೊಟ್ಟಿರ್ತೀವಿ.
ಹ್ಞೂ
ಅದನ್ನು ಅವರು ನೀಟಾಗಿ ಮಾಡಿಕೊಂಡು ಯಾರೇ ನಮ್ಮ ವೀಕ್ಷಕರು ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಇದ್ದರೂ ಕ್ಲಿಯರ್ ಆಗಿಬಿಡುತ್ತೆ.
ಸೊ ಸಕ್ಸಸ್.
ಕೆಲಸ ಈ ಕೆಲಸ ಸಿಗ್ದಿರ ಇರೋರಿಗೆ ಮೊನ್ನೆ ಲಾಸ್ಟ್ ವೀಕ್ ಒಬ್ರಿಗೆ ನಾನು ಲಾಸ್ಟ್ ಮಂತ್ ಒಬ್ರಿಗೆ ಸಜೆಸ್ಟ್ ಮಾಡಿದ್ದೆ. ಏಳು ತಿಂಗಳು ಮನೇಲಿ ಕೂತಿದ್ರು ಕೆಲಸ ಇಲ್ದಿರ.
ಹ್ಞೂ
ಜಸ್ಟ್ ಅವ್ರು ನನಗೆ ಫೋನ್ ಮಾಡಿ ಸೆವೆನ್ ಡೇಸ್ಗೆ ಕೆಲಸ ಸಿಕ್ಕಿದೆ, ಮ್ಯಾನೇಜರ್ ಪೋಸ್ಟು,
ಒಳ್ಳೆ ಒಳ್ಳೆ ಇದು.
ಮ್ಯಾನೇಜಿಂಗ್ ಪೋಸ್ಟು. ಅವ್ರಿಗೆ ಕಾಲ್ ಮಾಡಿದೆ, ಅವರು ಸರ್ ಆಫೀಸ್ ಒಳಗಡೆ ಇದ್ದೀನಿ, ಮಾತಾಡೋಕ್ಕೆ ಆಗೋದಿಲ್ಲ ಈಗ ಸ್ಟುಡಿಯೋದಲ್ಲಿ, ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಮಾತಾಡ್ತೀನಿ ಅಂತ ಹೇಳಿದರು.
ಹ್ಞೂ
ಏಳು ಎಂಟು ತಿಂಗಳಿಂದ ಮನೇಲಿ ಆರಾಮಾಗಿ ಕೂತಿದ್ದಾರೆ, ಕೆಲಸ ಇಲ್ದಿರ. ಬೇಜಾರು ಮಾಡ್ಕೊಂಡು ಫೋನ್ ಮಾಡಿದ್ರು, ಸರ್ ಎರಡು ಮೂರು ಕಡೆ ಫೋನ್ ಮಾಡಿದ್ದೆ, ಎಲ್ಲೂ ಪರಿಹಾರ ಸಿಗಲಿಲ್ಲ, ಕೆಲಸನೇ ಸಿಗ್ತಾ ಇಲ್ಲ ಸರ್, ಏಳು ಎಂಟು ತಿಂಗಳಾಯಿತು ಮನೇಲಿ ಕೂತ್ಕೊಂಡು ಅಂತ. ಆಯಿತು ಬನ್ನಿ ಸರ್ ನೋಡೋಣ ನಿಮ್ದೇನು ಸಮಸ್ಯೆ ಇದೆ ಅಂತ ನೋಡ್ಬಿಟ್ಟು ಪರಿಹಾರ ಕೊಟ್ಟೆ. ಒನ್ ವೀಕಿಗೆ ಮ್ಯಾನೇಜರ್ ಪೋಸ್ಟು, ಅದು ಹಳೆ ಕೆಲಸ ಮಾಡ್ತಾ ಇದ್ದೆ, ಅದಕ್ಕಿಂತ ಒಂದು ಉನ್ನತ ಸ್ಥಾನಕ್ಕೆ ಸಿಕ್ಕಿದೆ ಅವ್ರಿಗೆ, ಒಳ್ಳೆ ಪೋಸ್ಟ್ ಸಿಕ್ಕಿದೆ, ಪೊಸಿಷನ್ನು ತುಂಬ ಚೆನ್ನಾಗಿದ್ದಾರೆ.
ಪೊಸಿಷನ್ ಚೆನ್ನಾಗಿದೆ.
ಆಗುತ್ತೆ ಸರ್. ಏನಂತಂದರೆ ಸಣ್ಣ ಪುಟ್ಟ ಪರಿಹಾರಗಳು ಮಾಡ್ಕೊಳ್ತಾರೆ, ಅದು ಅವ್ರನ್ನ ಒಂದು ಸ್ವಲ್ಪ ಮೇಲೆ ಎತ್ತುತ್ತೆ. ಅದನ್ನ ಹಂಗೆ ಅವ್ರನ್ನ ನಾವು ಹೇಳಿದ್ದೆಲ್ಲ ಪೂರ್ತಿ ಮಾಡ್ಕೋಬೇಕು. ಆವಾಗ ಅವರು ಇನ್ನೂ ಬೆಳೀತಾ ಹೋಗ್ತಾರೆ, ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ.
ಅವರಿನ್ನೂ ಬೆಳೀತಾರೆ ಅದು.
ಫಾಲೋ ಮಾಡಬೇಕು, ನಾವು ಹೇಳಿದ್ದನ್ನು ನೀಟಾಗಿ ಫಾಲೋ ಮಾಡಿ. ದಯವಿಟ್ಟು ವೀಕ್ಷಕರೇ, ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ, ನಾನು ಏನು ಪರಿಹಾರ ಕೊಟ್ಟಿರ್ತೀನೋ ಅದನ್ನು ದಯವಿಟ್ಟು ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಮಾಡಿ, ಒಂದೂ ಮಿಸ್ ಮಾಡಬೇಡಿ. ನಾನು ಹೇಳ್ಬೇಕಾದ್ರೆ ನೀಟಾಗಿ ಬರ್ಕೊಳ್ಳಿ, ಇಲ್ಲ ರೆಕಾರ್ಡಿಂಗ್ ಹಾಕ್ಕೊಳ್ಳಿ. ಪದೇ ಪದೇ ಫೋನ್ ಮಾಡಿ, ನನಗೂ ಕೆಲಸಗಳಿರುತ್ತೆ. ತುಂಬ ಜನ ಪದೇ ಪದೇ ಫೋನ್ ಮಾಡ್ತಾರೆ ಸರ್, ಒಂದೇ ಒಂದು ಮಾತಿಗೆ ಅಲ್ಲ ನಾನು ಹೇಳ್ತೀನಿ, ತುಂಬ ಜನ ಮರ್ತುಬಿಟ್ಟೆ ಸರ್, ರೆಕಾರ್ಡಿಂಗ್ ಆಗಲಿಲ್ಲ, ಈ ಥರ ತುಂಬ ಸಮಸ್ಯೆಗಳು.
ಡಿಸ್ಟರ್ಬ್ ಮಾಡ್ತಾರೆ. ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾನು ಹೇಳೋದನ್ನು ದಯವಿಟ್ಟು ನಿಧಾನಕ್ಕೆ ಬರ್ಕೊಳ್ಳಿ, ಇಲ್ಲ ರೆಕಾರ್ಡಿಂಗ್ ಹಾಕ್ಕೊಳ್ಳಿ, ಪದೇ ಪದೇ ಅದನ್ನು ರೀಓಪನ್ ಮಾಡಿ ಕೇಳಿ ಪರಿಹಾರ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಕ್ಲಿಯರ್ ಆಗುತ್ತೆ, ನೂರಕ್ಕೆ ನೂರು ಪರ್ಸೆಂಟ್ ಒಳ್ಳೆಯದಾಗುತ್ತೆ.
ಸೊ ಇದನ್ನು ಬಳಸ್ಕೋಬೇಕು ಅಂತ ಕೇಳ್ಕೊತೀವಿ ವೀಕ್ಷಕರೇ. ನಮಸ್ಕಾರ.
ಹೌದು ಸರ್, ನಮಸ್ತೆ.